ಬೆಂಗಳೂರು ನಗರದ ಬಸವನಗುಡಿಯಲ್ಲಿರುವ ಪ್ರತಿಷ್ಠಿತ ಶ್ರೀ ಚರಣ್ ಕೋಆಪರೇಟಿವ್ ಬ್ಯಾಂಕ್ ಪ್ರಸಕ್ತ ಹಣಕಾಸು ವರ್ಷದ ಜುಲೈ ಮೂವತ್ತೊಂದಕ್ಕೆ ಕೊನೆಗೊಂಡ ತ್ರೈಮಾಸಿಕದಲ್ಲಿ ಎರಡು ಪಾಯಿಂಟ್ ತೊಂಬತ್ತೆರಡು ಕೋಟಿ ಲಾಭ ಗಳಿಸಿದೆ. ನಗರದ ಶಂಕರಪುರಂ ಪಂಪ ಮಹಾಕವಿ ರಸ್ತೆಯಲ್ಲಿರುವ ವಿದ್ಯಾಶ್ರೀ ವಿದ್ಯಾವಿಹಾರ ಸಭಾಂಗಣದಲ್ಲಿ ಭಾನುವಾರ ನಡೆದ ಇಪ್ಪತ್ತೊಂಬತ್ತನೇ ಸರ್ವ ಸದಸ್ಯರ ಸಭೆಯಲ್ಲಿ ಬ್ಯಾಂಕ್ನ ಸಂಸ್ಥಾಪಕರು ಹಾಗೂ ಅಧ್ಯಕ್ಷರಾದ ಶ್ರೀ ಬಿ ವಿ ದ್ವಾರಕನಾಥ್ ಅವರು ಈ ಮಾಹಿತಿ ನೀಡಿದರು. ಹಿಂದಿನ ಹಣಕಾಸು ವರ್ಷದ ಇದೇ ಅವಧಿಯಲ್ಲಿ ಬ್ಯಾಂಕ್ ರೂಪಾಯಿ ಎರಡು ಪಾಯಿಂಟ್ ಎಂಬತ್ತೊಂಬತ್ತು ಕೋಟಿ ಲಾಭ ಗಳಿಸಿತ್ತು. ಈ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಸಂಸ್ಥಾಪಕ ಪದ್ಮಶ್ರೀ ಡಾಕ್ಟರ್ ಸಿಆರ್ ಚಂದ್ರಶೇಖರ್ ಅವರು ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡಿದ್ದರು. ಚಲನಚಿತ್ರ ನಿರ್ಮಾಪಕರು ಆಗಿರುವ ಬ್ಯಾಂಕಿನ ಗ್ರಾಹಕ ಬಿಕೆ ಶ್ರೀನಿವಾಸ್ ಅವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಶೇಕಡ ತೊಂಬತ್ತೈದಕ್ಕಿಂತ ಅಧಿಕ ಅಂಕ ಪಡೆದ ಬ್ಯಾಂಕಿನ ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಯಿತು.
ಎಲ್ಲರಿಗೂ ನಮಸ್ಕಾರ. ಮಾನ್ಯ ಸದಸ್ಯರೇ, ತಮ್ಮೆಲ್ಲರಿಗೂ ನನ್ನ ಸವಿನಯ ನಮಸ್ಕಾರ ಮತ್ತು ಆತ್ಮೀಯ ಸ್ವಾಗತ. ತಾವೆಲ್ಲರೂ ನಮ್ಮ ಬ್ಯಾಂಕಿನ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಇಪ್ಪತ್ತೊಂಬತ್ತನೇ ಸರ್ವಸದಸ್ಯ ಸಭೆಯ ಆಡಳಿತ ಮಂಡಳಿಯ ವರದಿ ಪುಸ್ತಕವನ್ನು ಪಡೆದು ವಿಷಯವನ್ನು ಗಮನಕೊಟ್ಟಿದ್ದೀರಿ. ನಾನು ನಿಮ್ಮ ಅಪ್ಪಣೆಯ ಮೇರೆಗೆ ಪುಸ್ತಕದಲ್ಲಿರುವ ಕೆಲವು ಪ್ರಮುಖ ಅಂಶಗಳನ್ನು ತಮ್ಮ ಗಮನದಲ್ಲಿ ಇರಿಸುತ್ತೇನೆ. ದಿನಾಂಕ ಹನ್ನೆರಡು ಐದು ಸಾವಿರದ ಒಂಬೈನೂರ ತೊಂಬತ್ತೇಳು ಈಶ್ವರನಾಮ ಸಂವತ್ಸರದಲ್ಲಿ ಆರಂಭಗೊಂಡಿರುವ ನಮ್ಮ ಬ್ಯಾಂಕು ಹತ್ತು ಶಾಖೆಗಳನ್ನು ಹೊಂದಿದ್ದು, ಮೂವತ್ತೊಂದು ಮೂರು ಇಪ್ಪತ್ತೈದರ ಅಂತ್ಯಕ್ಕೆ ಎರಡು ಕೋಟಿ ತೊಂಬತ್ಮೂರು ಲಕ್ಷ ಕೋಟಿ ಎರಡು ಕೋಟಿ ತೊಂಬತ್ಮೂರು ಲಕ್ಷ ಕೋಟಿಗಳಷ್ಟು ನಿವ್ವಳ ಲಾಭ ಗಳಿಸದಂತೆ ಷೇರು ಬಂಡವಾಳದೊಂದಿಗೆ ಎಪ್ಪತ್ನಾಲ್ಕು ಕೋಟಿ ಅರವತ್ನಾಲ್ಕು ಲಕ್ಷ ಸ್ವಂತ ನಿಧಿಯನ್ನು ಕೊಂಡರಿಸಿ ಐನೂರ ಎಂಟು ಕೋಟಿ ಒಂಬತ್ತು ಎಂಟು ಸದಸ್ಯರು ಮತ್ತು ಐದು ಸಾವಿರ ಸದಸ್ಯರು ದೈವಾಂಗಗಳನ್ನು ಅವರ ಕುಟುಂಬಕ್ಕೆ ವರ್ಗದ ಸದಸ್ಯರ ಆಗಲಿಕ್ಕೆ ದುಃಖವನ್ನು ಎದುರಿಸಲು ಭಗವಂತನ ಧೈರ್ಯ ಮತ್ತು ಸ್ಥೈರ್ಯಗಳನ್ನು ನೀಡಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ. ದೈವಾಂತರಾದ ಸಂತೋಷ ವಿವರಣೆಗೆ ವರದಿ ಪುಸ್ತಕ ಪುಟಗಳಲ್ಲಿ ಪುಟದ ಸಂಖ್ಯೆ ಆರು ಮತ್ತು ಏಳರಲ್ಲಿ ಪ್ರಕಟಿಸಲಾಗಿದೆ. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ಒಳಗೊಂಡೆ ಬ್ಯಾಂಕಿನ ಒಟ್ಟಾರೆ ಹದಿಮೂರು ಸದಸ್ಯರು ಮಂದಿ ಪದಾಧಿಕಾರಿಗಳು ವಿಶೇಷ ಅಹವಾಲುಗಳಿಗೆ ಸಮಗ್ರ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತೇವೆ. ಅವರೊಂದಿಗೆ ಭಾರತೀಯ ರಿಸರ್ವ್ ಬ್ಯಾಂಕಿನ ಆದೇಶ ಮೇರೆಗೆ ವ್ಯವಸ್ಥಾಪಕರು ಸಹ ಕಾರ್ಯನಿರ್ವಹಿಸುತ್ತೇವೆ. ಬ್ಯಾಂಕಿನ ಪ್ರಗತಿ ಇದು ಪೇಜ್ ನಂಬರ್ ಹದಿನಾರರಲ್ಲಿ ಷೇರು ಬಂಡವಾಳ ಲಾಸ್ಟ್ ಇಯರ್ ಮೂವತ್ತ್ಮೂರು ಕೋಟಿ ಹದಿನಾರು ಲಕ್ಷ, ಈ ವರ್ಷ ಇಪ್ಪತ್ತು ಕೋಟಿ ಐವತ್ಮೂರು ಲಕ್ಷ.
ಐವತ್ತೊಂದು ಕೋಟಿ ಹದಿನಾರು ಲಕ್ಷ ಲಾಸ್ಟ್ ಇಯರ್ ಇಪ್ಪತ್ನಾಲ್ಕರಲ್ಲಿ, ಈ ವರ್ಷ ಐವತ್ತು ಕೋಟಿ ಹನ್ನೊಂದು ಲಕ್ಷ ನಿಧಿಗಳು. ಠೇವಣಿಗಳು ಹೋದ ವರ್ಷ ನಾನ್ನೂರ ನಲವತ್ನಾಲ್ಕು ಕೋಟಿ ತೊಂಬತ್ತು ಲಕ್ಷ, ಈ ವರ್ಷ ನಾನ್ನೂರ ಹದಿನೆಂಟು ಕೋಟಿ ಒಂಬತ್ತು ಸಾವಿರ, ನಾಲ್ಕು ಸಾವಿರ.